ನಮಸ್ಕಾರ ಫ್ರೆಂಡ್ಸ್, ನನ್ನ ಹೆಸರು ಆಶಾ ಅಂತ, ಮೈಸೂರಿಂದ. ನಾನು ಯೂಟ್ಯೂಬಲ್ಲಿ ಆಶೂಸ್ ಫುಡ್ ಕೋರ್ಟ್ ಅಂತ ಶುರು ಮಾಡಿ ಈಗ ಕೆಲವೇ ಕೆಲವು ತಿಂಗಳುಗಳಾಗಿದೆ ಅಷ್ಟೇ. ಆಶೂಸ್ ಫುಡ್ ಕೋರ್ಟ್ ಅಂತ ಯಾಕೆ ಇಟ್ಟೆ ಅಂದರೆ, ನನ್ನ ಕೆಲವು ಸ್ನೇಹಿತರು ನನ್ನ ಆಶು ಅಂತ ಕರೀತಾರೆ ಪ್ರೀತಿಯಿಂದ. ಹಾಗೆ ನನಗೆ ಈ ಯೂಟ್ಯೂಬಲ್ಲಿ ಹೇಗೆ ಒಂದೇ ಥರ ಚಾನಲ್ ಹೆಸರಿಡಬಾರ್ದು ಇದೆಲ್ಲ ಏನೂ ಗೊತ್ತಿರಲಿಲ್ಲ. ಸರಿ, ಏನೇನೋ ಹೆಸರು ಯೋಚನೆ ಮಾಡಿದೆ, ನನ್ನ ಹೆಸರೇ ಇರಲಿ ಅಂದ್ಬಿಟ್ಟು ಆಶೂಸ್ ಫುಡ್ ಕೋರ್ಟ್ ಅಂತ ಮಾಡಿದೆ. ನಿಮಗೆಲ್ರಿಗೂ ಪ್ರೀತಿಯ ಸ್ವಾಗತ ಫ್ರೆಂಡ್ಸ್. ನನ್ನ ಇವತ್ತು ಏನಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ಒಂದು 100 ವಿಡಿಯೋ ಹಾಕಿದ ಮೇಲೆ ನಾನು ಒಂಚೂರು ನನ್ನ ಎಕ್ಸ್ಪೀರಿಯನ್ಸು, ನಾನು ಯಾರು ಅನ್ನೋದನ್ನು ಶೇರ್ ಮಾಡಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಇವಾಗ 100 ವಿಡಿಯೋ ಕಂಪ್ಲೀಟ್ ಮಾಡಿದ್ದೀನಿ ಯೂಟ್ಯೂಬಲ್ಲಿ. ಇದಕ್ಕೆಲ್ಲ ನನ್ನ ಕೊಲೀಗ್ಸು, ನೀವುಗಳು ಎಲ್ಲ ತುಂಬ ಸಪೋರ್ಟ್ ಮಾಡ್ತಿರೋದಕ್ಕೆ. ಹಾಗೂ ಇದುವರೆಗೂ ನಾನು ಖಂಡಿತ ಅಂದ್ಕೊಂಡೇ ಇರಲಿಲ್ಲ ಒಂದು 400-500 ಜನ ನನ್ನ ಸಬ್ಸ್ಕ್ರೈಬ್ ಮಾಡ್ತಾರೆ ನಾ ಮಾಡಿರೋ ಅಡುಗೆ ನೋಡಿ ಅಂತ. ಖಂಡಿತ ಕನಸಲ್ಲೂ ಎಣಿಸಿರ್ಲಿಲ್ಲ. ಸೊ ಸಬ್ಸ್ಕ್ರೈಬರ್ಸ್ ಒಂದು 480 ಜನ ಇದುವರೆಗೂ ಆಗಿದ್ದಾರೆ. ಹಾಗೆ ಒಂದು 50-55 ಸಾವಿರ ಜನ ವ್ಯೂ ಮಾಡಿದ್ದಾರೆ. ಇದು ಒಂದು ಇನ್ಸ್ಪಿರೇಷನ್ನೇನೆ. ನಾವು ಏನೇ ಕಲ್ತಿರೋ ವಿದ್ಯೆ ಆದ್ರೂ ಇನ್ನೊಬ್ಬರ ಜೊತೆ ಶೇರ್ ಮಾಡೋಕ್ಕೆ ಯಾವಾಗಲೂ ನಮ್ಮ ಸುತ್ತಮುತ್ತ ಜನಗಳಿರಲ್ಲ. ಈ ಯೂಟ್ಯೂಬ್ ಒಂದು ಪ್ಲ್ಯಾಟ್ಫಾರ್ಮ್ ನಮಗೆ. ನಾವೇನು ಮಾಡಿರೋದು, ನಾನು ಮಾಡೋ ಅಡುಗೆ ಎಲ್ಲ ಎಲ್ಲರೂ ತಿಂತಾರೆ, ಖಂಡಿತ ತಿನ್ನಲ್ಲ. ಸೊ ಫ್ರೆಂಡ್ಸು, ಮನೆಯವರು, ಇವ್ರುಗಳೇ ನಮ್ಮ ಹತ್ರ ಇರೋ ಗುಂಪು. ಸೊ ಹಾಗಾಗಿ ಇವತ್ತೊಂದು ಈ ವಿಡಿಯೋ ಶೇರ್ ಮಾಡೋಣ ಅಂತ ಅನ್ನಿಸ್ತು. ನನ್ನ 100ನೇ ವಿಡಿಯೋ ನಾನು ಆಲ್ರೆಡಿ ಹಾಕಿದ್ದೀನಿ. ಈಗ ಸಬ್ಸ್ಕ್ರೈಬ್ ಮಾಡಿರೋರಿಗೆಲ್ಲರಿಗೂ ಖಂಡಿತ thanks, ಎಲ್ಲ ವ್ಯೂವರ್ಸ್ಗೂ ತುಂಬಾ ಧನ್ಯವಾದಗಳು. ಮತ್ತು ನೀವುಗಳು ನನ್ನ ಚಾನಲ್ ನೋಡಿ ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಇನ್ನೂ ಮುಂದಕ್ಕೆ ಬೆಳೆಯೋಕ್ಕೆ ಅವಕಾಶ ಮಾಡಿಕೊಡಿ. ಹಾಗೆ ಈ ನನ್ನ ಜರ್ನಿನ ಹೇಗೆ ಕಂಟಿನ್ಯೂ ಮಾಡ್ತೀನಿ ಅನ್ನೋದು ಗೊತ್ತಿಲ್ಲ ನನಗೆ. ಈ ವಿಡಿಯೋ ಗಿಡಿಯೋ ತೆಗೆಯೋದಾಗಲಿ ಅದೆಲ್ಲ ಚೆನ್ನಾಗಿ ಬರಲ್ಲ. ಓಕೆ, ಒಂದು ಸಾಧಾರಣವಾದ ಮೊಬೈಲ್ ಉಪಯೋಗಿಸ್ತೀನಿ, ಹೇಗೆ ಬರುತ್ತೋ ಹಾಗೆ. ಬಟ್ ನಾನು ಮಾಡ್ತಿರೋದು ನನಗೆ ಸರಿಗಿದೆ ಅಂತ ಅನ್ಸಿದ್ರೆ ಅದಕ್ಕಿಂತ ಮನಸ್ತೃಪ್ತಿ ಇದ್ದರೆ ಸಾಕು. ನನ್ನ ವೀಡಿಯೋಸ್ ನಾನು ಶೇರ್ ಮಾಡ್ತಾಯಿದ್ದೀನಿ. ನಾನು ನಮ್ಮ ತಾಯಿ, ನಮ್ಮ ಅಜ್ಜಿ ಅವರಿಂದ ಕಲ್ತಿದ್ದು ಬರೀ ವೆಜಿಟೇರಿಯನ್ ರೆಸಿಪೀಸು. ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಖಂಡಿತ ಎನ್ಕರೇಜ್ ಮಾಡಿ. ನಿಮ್ಮ ಕಮೆಂಟು, ಅನಿಸಿಕೆಗಳನ್ನ ದಯವಿಟ್ಟು ತಿಳಿಸಿ ಫ್ರೆಂಡ್ಸ್. Thank you. ಇವತ್ತು ಅದೇ 100ನೇ ವಿಡಿಯೋ ಮುಗೀತು ನೆನೆಗೆನೆ. ಸೊ ಹಾಕಿದ್ರಿಂದ ಇವತ್ತೊಂದು ಇದೊಂದು ಸೂಕ್ತವಾದ ಸಮಯ ಅಂತ ಅನ್ನಿಸ್ತು. ಹಾಗಾಗಿ ನಿಮ್ಮ ಮುಂದೆ ಬಂದಿದ್ದೀನಿ. Thank you so much friends, thank you. ಹೀಗೆ ನಿಮ್ಮ ಸಪೋರ್ಟ್ ಇರಲಿ. Thank you. ನನ್ನ ರೆಸಿಪೀಸ್ ನೋಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.